Audio Jungle.
ಇತ್ತೀಚೆಗಷ್ಟೇ ನಗರದ ಚನ್ನಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಉಡಸಾಲಮ್ಮ, ಶ್ರೀ ನೇರಲಮರದಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವವು ವಿಜೃಂಭಣೆಯಿಂದ ನಡೆದು 20 ದಿನಕ್ಕೆ ದೇವರ ಹುಂಡಿಯನ್ನು ಯಾರೋ ಕಳ್ಳತನ ಮಾಡಿದ ಘಟನೆ ನಡೆದಿದೆ.
2024 ಜೂನ್ 13ರಿಂದ 14ರವರೆಗೂ 2 ದಿನಗಳ ಕಾಲ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ದೇವಸ್ಥಾನದ ವಿಗ್ರಹ ಪ್ರತಿಷ್ಠಾಪನೆಗೊಂಡು ಸಾವಿರಾರು ಜನರಿಗೆ ಅನ್ನದಾನ ಮಾಡಲಾಗಿತ್ತು. ಕೆಲ ದಿನಗಳಲ್ಲಿ ದೇವಾಲಯದ ಕಳ್ಳತನ ಆಗಿದೆ. ಸಾವಿರಾರು ಜನರು ಆಗಮಿಸಿ ದೇವರ ಹುಂಡಿಗೆ ಕಾಣಿಕೆಯಾಗಿ ಹಣವು ಹರಿದು ಬಂದಿತ್ತು. ಬಹುತೇಕರು ಕಾಣಿಕೆ ಹುಂಡಿಗೆ ಹಾಕಿದ್ದರು. ಇವನ್ನೆಲ್ಲ ಗಮನಿಸಿರುವ ಖದೀಮರು ದೇವಾಲಯದ ಬೀಗ ಹೊಡೆದು ಹುಂಡಿಯನ್ನೇ ದೋಚಿದ್ದಾರೆ. ವಿಷಯ ತಿಳಿದ ಪೊಲೀಸರು ಶ್ವಾನದಳ ಹಾಗೂ ಬೆರಳಚ್ಚುಗಾರರೊಂದಿಗೆ ಸ್ಥಳಕ್ಕೆ ಆಗಮಿಸಿ ತನಿಖೆ ನಡೆಸಿದ್ದಾರೆ. ಪ್ರಕರಣ ದಾಖಲಿಸಿ ಮುಂದಿನ ಕ್ರಮ ಕೈಗೊಂಡರು.
ಇತ್ತೀಚೆಗಷ್ಟೇ ನಗರದ ಚನ್ನಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಉಡಸಾಲಮ್ಮ, ಶ್ರೀ ನೇರಲಮರದಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವವು ವಿಜೃಂಭಣೆಯಿಂದ ನಡೆದು 20 ದಿನಕ್ಕೆ ದೇವರ ಹುಂಡಿಯನ್ನು ಯಾರೋ ಕಳ್ಳತನ ಮಾಡಿದ ಘಟನೆ ನಡೆದಿದೆ.